ಎಲ್ಲ ಇಲ್ಲಿ ಬರುತ್ತೆ.
ಏನೇ ಕಷ್ಟ ಇದ್ರೂ ಅವ್ರು ಹರಕೆ ಮಾಡ್ಕೊಂಡಿದ್ರೆ ಈ ತಾಯಿಗೆ ಅನ್ನದಾನ ಮಾಡಿದ್ರೆ ಸಾಕು, ಅವ್ರ ಕಷ್ಟ ಎಂಥದೇ ಇರಲಿ ತೀರ ಹೋಗುತ್ತೆ.
ಹಾ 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 ಹೌದಾ
ತಾಯಿ ನೆರವೇರಿಸ್ತಾರೆ.
ಸ್ನೇಹಿತರೆ, ಈ ಕ್ಷೇತ್ರದಲ್ಲಿ ಬಂದು ಒಂದ್ಸಾರಿ ನೀವು ನೈವೇದ್ಯ ಮಾಡಿಸ್ಬಿಟ್ಟು ಹೋಗಿ, ನೀವು ನೈವೇದ್ಯ ಮಾಡಿಸ್ಬಿಟ್ಟು ಹೋಗಿ, ನಿಮ್ಗೆ ಎಂಥದೇ ಕಷ್ಟ ಇರಲಿ ಆ ಕಷ್ಟಗಳು ಕ್ಷಣ ಮಾತ್ರದಲ್ಲಿ ತೀರ್ಲತ್ತೆ, ಕ್ಷಣ ಮಾತ್ರದಲ್ಲಿ ಪರಿಹಾರ ಆಗತ್ತೆ ಅಂತ ಹೇಳಲಾಗತ್ತೆ. ಇದಿರೋದು ಆದಿಹಳ್ಳಿ chowdeshwari ಅಂತ ಹೇಳಿ ಸೂರ್ಯಾಂಜನೇಯ ಸ್ವಾಮಿಯಿಂದ ಕೇವಲ ಕೂಗಳತೆ ದೂರದಲ್ಲಿದೆ. ನೀವು ಇಲ್ಲೆಲ್ಲ ಇದಕ್ಕೆಲ್ಲ ಗೊರವನಹಳ್ಳಿ ಲಕ್ಷ್ಮಿಗೆಲ್ಲ ಬರ್ತಾ ಇರ್ತೀರಾ. ಅವಾಗ ಬಂದಾಗ ಈ ಆದಿಹಳ್ಳಿ chowdeshwari ಹತ್ರ ಬಂದು ಹೋಗಿ ಇಲ್ಲಿ ಅನ್ನದಾನ ಮಾಡೋರು ಏನಪ್ಪಾ ಅಂತ ಹೇಳಿದ್ರೆ, ನೀವು ಮನೆಯಲ್ಲಿ ಯೂಶುವಲ್ ಆಗಿ ಒಂದು ನಾನ್ ವೆಜ್ ಅಡುಗೆನ ಮಾಡ್ಕೊಳ್ತಾ ಇರ್ತೀರಾ ವಾರಕ್ಕೊಂದ್ಸಾರಿ ಒಂದು ಕೋಳಿಯನ್ನ ಕುಯ್ದು, ಅದನ್ನೇ ಈ ತಾಯಿ ಸನ್ನಿಧಾನದಲ್ಲಿ ಬಂದು ನೀವು ಮನೆಯವರಷ್ಟೇನೆ ಅಡುಗೆ ಮಾಡ್ಕೊಂಡೋಗಿ, ಮನೆಯವರಷ್ಟೇ ಅಡುಗೆ ಮಾಡ್ಕೊಂಡು ಇಲ್ಲಿ ನೈವೇದ್ಯ ಇಟ್ಬಿಟ್ಟು ಊಟ ಮಾಡ್ಕೊಂಡೋಗಿ ನಮ್ಗೆ ಕೆಲಸ ಕೆಲಸ ನೆರವೇರ್ಸಮ್ಮ ತಾಯಿ, ಕೆಲಸ ನೆರವೇರಿದ ಮೇಲೆ ಬಂದು ನಿನ್ನ ಕ್ಷೇತ್ರದಲ್ಲಿ ನಾವು ಅನ್ನದಾನ ಮಾಡ್ತೀವಿ, ನನ್ಗೆ ಇಂಥದೊಂದು ಕಷ್ಟ ಇದೆ, ಇಂಥದ್ದೊಂದು ಕಷ್ಟನ ಪರಿಹಾರ ಮಾಡಿಕೊಡು ಅಂತ ಹೇಳಿ ಆ ತಾಯಿ ಬಹಳ ಅತಿ ಶೀಘ್ರವಾಗಿ ಪರಿಹಾರ ಮಾಡಿಕೊಡುವಂಥದ್ದು. ಈ ಕ್ಷೇ ಜಾಗ ನೋಡ್ಬೇಕಿದು ಕಾಡಿನ ಮಧ್ಯದಲ್ಲಿರ್ತಕ್ಕಂಥ ಆದಿಹಳ್ಳಿ chowdeshwari. ಸೂರ್ಯಾಂಜನೇಯ ಸ್ವಾಮಿಗೆ ಬಂದಾಗ ನೀವು ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡಿ ತದನಂತರ ಇಲ್ಲಿ ಬರುವಂಥದ್ದು. ಹಾಗೆ ನೀವು ಇಲ್ಲಿ ಅಡುಗೆ ಮಾಡ್ಕೋಬೇಕಾದ್ರೆ ನೀವೇನು ಪಾತ್ರೆ ಪಗಡೆ ಗ್ಯಾಸು ಸೌದೆ ಏನು ತರೋ ಹಾಗಿಲ್ಲ, ಇಲ್ಲೇ ಸಿಗತ್ತೆ, ಪ್ರತಿಯೊಂದು ಸಿಗತ್ತೆ. ಆ ಪಾತ್ರೆಯನ್ನು ಕೊಡ್ತಾರೆ ದೇವಸ್ಥಾನದಿಂದಾನೆ. ಅವ್ರಿಗೆ ಒಂದು ಮೂರು ದಿವಸ ಮುಂಚೆನೆ ನಾವು ಇಂಥ ದಿವಸ ಬರ್ತೀವಿ, ಇಂಥ ದಿವಸ ಬಂದು ಈ ಸನ್ನಿಧಾನದಲ್ಲಿ ನಾವು ಅಡುಗೆ ಮಾಡ್ಕೊಂಡು ಹೋಗ್ತೀವಿ, ಇಂಥ ಕೋರಿಕೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಪಾತ್ರೆ ಎಲ್ಲ ಕೊಡ್ತಾರೆ. ನಿಮ್ ಕೈಯಲ್ಲಿ ಎಷ್ಟಾಗತ್ತೆ ಶಕ್ತಿ ಅನುಸಾರ ನೀವು ಒಂದು ರಸೀದಿ ಹಾಕ್ಸ್ಕೊಂಡ್ರೆ ಆಯ್ತು. ಯಾಕಂದ್ರೆ ನೀವು ಅಲ್ಲಿಂದ ಪಾತ್ರೆ ಹೊತ್ಕೊಂಡ್ ಬರ್ಬೇಕು ಅನ್ನೋ ಪ್ರಮೇಯನೂ ಕೂಡ ಇರೋದಿಲ್ಲ. ಸೊ ಬನ್ನಿ, ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಅರ್ಚಕರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ ಎಲ್ಲೆಲ್ಲೋ ಮಾಡ್ಕೊಂಡು ತಿನ್ನೋ ಬದಲು ತಾಯಿ ಸನ್ನಿಧಾನದಲ್ಲಿ ಒಂದು ಅರ್ಕೆಯನ್ನು ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ತಿನ್ನಿ, ನೈವೇದ್ಯ ಮಾಡಿ, ನೀವು ಬಹಳ ಒಳ್ಳೇದಾಗತ್ತೆ. ಈ ಕ್ಷೇತ್ರದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ ಬನ್ನಿ, ಆದಿಹಳ್ಳಿ chowdeshwari ದರ್ಶನ ಮಾಡ್ತಾ ಈ ಕ್ಷೇತ್ರದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿತಾ ಹೋಗೋಣ. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ.
ನೋಡಿ, ಸುತ್ತಮುತ್ತ ಬೆಟ್ಟ ಗುಡ್ಡ, ಕಾಡಿನ ಮಧ್ಯೆ ನೆಲೆಸಿರ್ತಕ್ಕಂಥ ಆದಿಹಳ್ಳಿ chowdeshwari. ತುಂಬ ಜನ ಬರ್ತಾರೆ ಸ್ನೇಹಿತರೆ ಇಲ್ಲಿ ಅನ್ನದಾನ ಮಾಡೋದಕ್ಕೆ. ಹರಕೆಗಳು ಮಾಡ್ಕೊಂಡಿರ್ತಾರೆ, ಹರಕೆ ತೀರದ ಮೇಲೆ ಬಂದು ಇಲ್ಲಿ ಅನ್ನದಾನ ಮಾಡಿ ಹೋಗುವಂಥದ್ದು. ಇದು ಇಲ್ಲಿನ ಬಹಳ ವಿಶೇಷ. ನೋಡಿ, ಇಲ್ಲಿ ಹರಕೆ ಮಾಡ್ಕೊಳ್ಳೋ ಭಕ್ತರು chowdeshwari ಅಮ್ಮನವ್ರಿಗೆ, ಆದಿಹಳ್ಳಿ chowdeshwari ಅಮ್ಮನವ್ರಿಗೆ ನೈವೇದ್ಯ ಇಟ್ಟು ಪ್ರತಿ ವರ್ಷ ಇಚ್ಛಾನುಸಾರ ಅನ್ನದಾನ ಮಾಡ್ತೇವೆ ಅಂತ ಹರಕೆ ಮಾಡ್ಕೊಂಡು ಹೋಗೋದು. ಸಕಲ ಇಷ್ಟಾರ್ಥಗಳನ್ನು ಅತಿ ಸುಲಭವಾಗಿ ಶೀಘ್ರವಾಗಿ ನೆರವೇರುತ್ತೆ ಅನ್ನೋ ನಂಬಿಕೆ ವಾಡಿಕೆ ಈ ಕ್ಷೇತ್ರದಲ್ಲಿದೆ. ಹಾಗೆ ನಿಂಬೆಹಣ್ಣಿನ ದೀಪ ಹಚ್ಚೋರು ಮಂಗಳವಾರ ಮಧ್ಯಾಹ್ನ ಮೂರರಿಂದ ನಾಲ್ಕೂವರೆ ಒಳಗೆ, ಹಾಗೆ ಶುಕ್ರವಾರ ಹತ್ತುವರೆಯಿಂದ ಹನ್ನೆರಡು ಗಂಟೆ ಒಳಗಡೆ ಬಂದು ನಿಂಬೆಹಣ್ಣಿನ ದೀಪ ಹಚ್ಚೋದು, ಬೆಲ್ಲದ ಆರತಿ ಮಾಡುವಂಥವ್ರು, ಬೆಲ್ಲದ ಬತ್ತಿ, ಎಣ್ಣೆ ಇತ್ಯಾದಿಗಳನ್ನು ದೇವಸ್ಥಾನದ ಅಂಗಡಿಯಲ್ಲೇ ಸಿಗತ್ತೆ ನೋಡಿ. ಹಾಗೆ ಇಲ್ಲಿ ನೋಡಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ನೈವೇದ್ಯ ಮಾಡಲು ಪಾತ್ರೆ ಇನ್ನಿತರ ಸಕಲ ಸಕಲ ಸಲಕರಣೆಗಳನ್ನು ದೇವಾಲಯದಿಂದ ಪಡೆದುಕೊಂಡು ನಿಮ್ಮ ಇಚ್ಛಾನುಸಾರ ದೇವಾಲಯಕ್ಕೆ ಹಣದ ಹಣ ನೀಡಿ ರಸೀದಿ ಪಡೆದುಕೊಳ್ಳುವುದು. ಅಮಾವಾಸ್ಯೆ ದಿವಸ ಹೋಮ, ವಿಶೇಷ ಪೂಜೆಗಳು ಭಾಗವಹಿಸಿ. ಅರ್ಚಕರೇ ನಮಸ್ಕಾರ.
ನಮಸ್ಕಾರ.
ಇಲ್ಲಿ ತಾಯಿಗೆ ಪೂಜೆ ಯಾವತ್ತಾವತ್ತು ವಿಶೇಷವಾಗಿರತ್ತೆ?
ಆದಿಹಳ್ಳಿ chowdeshwari ತಾಯಿಗೆ ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಮಂಗಳವಾರ, ಶುಕ್ರವಾರ, ಶನಿವಾರ, ಭಾನುವಾರ.
ಶನಿವಾರ, ಭಾನುವಾರ, ಅಮಾವಾಸ್ಯೆ ದಿನ,
ಹ್ಞೂ ಹ್ಞೂ
ಹುಣ್ಣಿಮೆ ದಿನ ಇರುತ್ತೆ.
ಇಲ್ಲಿ ಅನ್ನದಾನ ಮಾಡಬೇಕಾದ್ರೆ ಮುಂಚೆನೇ ತಿಳಿಸ್ಬೇಕಾ ನಿಮಗೆ?
ಅನ್ನದಾನ ಮಾಡೋದು ಒಂದು ಮೂರು ದಿನಕ್ಕೆ ಮುಂಚೆನೇ ತಿಳಿಸಿದ್ರೆ, ನಮಗೆ ಫೋನ್ ಮಾಡಿದ್ರೆ ಆಯಿತು,
ನಿಮಗೆ ಫೋನ್ ಮಾಡಿದ್ರೆ ಆಯಿತಾ? ಹಾಂ ಹಾಂ. ಇಲ್ಲಿ ಅನ್ನದಾನ ಮಾಡೋರಿಗೆ ಅವ್ರಿಗೆ ಪಾತ್ರೆ ಪಗಡೆ ಎಲ್ಲ ಸಿಗತ್ತೆ ಇಲ್ಲೇ?
ಎಲ್ಲ ಸಿಗುತ್ತೆ ಇಲ್ಲಿ.
ಎಲ್ಲ ಸಿಗತ್ತೆ.
ಹಾಂ, ಏನು ಬೇಕಾದ್ರೂ ಅವ್ರು ಏನು ಕೇಳ್ತಾರೋ ಅದನ್ನು ನಾವು ಕೊಡ್ತೀವಿ. ತಾಯಿ ಹತ್ರ ವರ್ಷಕ್ಕೊಂದ್ಸಲಿ ಅನ್ನದಾನ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಸಾಕು, ಅವ್ರದ್ದು ಎಂಥದೇ ಕಷ್ಟ ಇರಲಿ ಅವ್ರದ್ದು ನೆರವೇರುತ್ತೆ ಇಲ್ಲಿ.
ಹಾಂ ಹಾಂ. ಅನ್ನದಾನ ಮಾಡೋದ್ರಿಂದ.
ಹೌದು, ಅನ್ನದಾನ ಮಾಡೋದ್ರಿಂದ.
ಹ್ಞೂ ಹ್ಞೂ. ಅರ್ಚಕರೇ, ಇಲ್ಲಿ ಅನ್ನದಾನ ಮಾಡೋದ್ರಿಂದ ಏನು ಉಪಯೋಗ, ಏನು ವಿಶೇಷ, ಏನು ಅನ್ನದಾನ ಮಾಡೋದ್ರ ವಿಶೇಷ ಏನಿಲ್ಲ ಈ ಕ್ಷೇತ್ರದಲ್ಲಿ?
ಅನ್ನದಾನ ಮಾಡೋದು ಫಸ್ಟು ಭಕ್ತಾದಿಗಳು ಬಂದರು ನೈವೇದ್ಯ ಮಾಡಿ ಅಮ್ಮವ್ರಿಗೆ ಎಡೆ ಇಟ್ಬಿಟ್ಟು ಅವರು ಹರಕೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ.
ಅವ್ರ ಕೆಲಸ ಆಗಿದ ತಕ್ಷಣ ಆದ ನಂತರ ಅವ್ರು ಬಂದು ಇಲ್ಲಿ ತಾಯಿ ಹತ್ರ ಅನ್ನದಾನ ಮಾಡ್ತಾರೆ.
ಆದ ನಂತರ ಹಾಂ ಹಾಂ ತಾಯಿ ಹತ್ರ ಅನ್ನದಾನ ಮಾಡ್ತಾರೆ.
ಹೌದು,
ಈ ಏನು ಹರಕೆ ಮಾಡ್ಕೊತಾರೆ ಯೂಶುವಲ್ ಆಗಿ ಇಲ್ಲಿ ಬರ್
ಅವ್ರದ್ದು ಏನೇ ಕಷ್ಟ ಇದ್ರೂ ಅವ್ರು ಹರಕೆ ಮಾಡ್ಕೊಂಡಿದ್ರೆ ಈ ತಾಯಿಗೆ ಅನ್ನದಾನ ಮಾಡಿದ್ರೆ ಸಾಕು, ಅವ್ರ ಕಷ್ಟ ಎಂಥದೇ ಇರಲಿ ಇಲ್ಲಿ ತೀರೋಗುತ್ತೆ.
ಹಾಂ ಹಾಂ ಹಾಂ.
ಇಲ್ಲಿ ತಾಯಿ ನೆರವೇರಿಸ್ಕೊಡ್ತಾರೆ.
ಹೌದಾ?
ಆದಿಹಳ್ಳಿ chowdeshwari.
ಹಾಂ ಹಾಂ
ನೀವು ಮನೆಯಲ್ಲೇ ಪ್ರತಿ ವಾರ ಅಡುಗೆ ಮಾಡ್ಕೊಂಡು ತಿಂದಿರಲ್ಲ, ಅದನ್ನೇ ತಾಯಿ ಹತ್ರ ಒಂದು ಕೋಳಿ ತಗೊಂಡು ಇಲ್ಲೇ ಕೊಯ್ದು ತಾಯಿಗೆ ನೈವೇದ್ಯ ಮಾಡಿ ಇಲ್ಲೇ ಊಟ ಮಾಡಿ ನೋಡಿ. ನಿಮ್ಮ ಮನೆಯವರು ನಿಮ್ದೇನು ಹರಕೆ ಇದೆಯೋ ಇಲ್ಲಿ ಮಾಡ್ಕೊಂಡು ಹೋಗಿ. ಆಮೇಲೆ ನಿಮ್ಮ ಇದು ನೋಡಿ ಕಷ್ಟಗಳು ತೀರುತ್ತಾ ಇಲ್ವಾ ಅಂತ, ಹರಕೆ ತೀರುತ್ತಾ ಇಲ್ವಾ ಅಂತ. ಹರಕೆ ತೀರಿದ ನಂತರ ನೀವು ನಿಮ್ಮ ಇಚ್ಛಾನುಸಾರ ಶಕ್ತಾನುಸಾರ ಅನ್ನದಾನ ಮಾಡಿ.